ನಮಸ್ಕಾರ ನಮಸ್ಕಾರ ಕರ್ನಾಟಕ ಜಗದೀಶ್ ಅವ್ರನ್ನ ಕೇಳಿದ್ದು ಕೇಳಿದ್ದು ಯಾರು ಸಾರ ಎಕ್ಸ್ ಸಿ ಎಂ ಎಕ್ ಸಿ ಎಂ ಹೇಳಿ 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 ಅಂತ ನಾನು ಹೇಳಿದೆ ಅದಕ್ಕೆ ಸಂಬಂಧಪಟ್ಟವ್ರು ರೆಸ್ಪಾಂಡ್ ಮಾಡಿದ್ರೆ ಓಕೆ ಇಲ್ಲ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ಹಾಕದಾಗ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿ ಯಾರು ಅಂತ ಹೇಳುತ್ತೆ ವೆಯ್ಟ್ ಮಾಡಿ ಅಂತ ನಿಮ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕೋವರೆಗೂ ವೈಟ್ ಮಾಡೋಂತ ಅವಶ್ಯಕತೆ ಇಲ್ಲ ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ ಏನಂತ ಎಲ್ಲ ಕೇಳಿ ಇವತ್ತು ಯಶವಂತಪುರ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದ ಸಾರ್ ನಿಮ್ಗೊಂದು ನೋಟಿಸ್ ಕೊಡ್ಬೇಕು ಅಂತ ನಾನು ಎದೆ ಡಗ ಟಡಾ ಪೊಲೀಸರು ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ ಅದಕ್ಕೆ ಅವನು ಹೇಳ್ದ ಸಾರ್ ಬೊಮ್ಮಾಯಿ ಸಾಹೇಬರು ಪಿ ಎ ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ ಅಯ್ಯೋ ಹೌದಾ ನಾನು ಮಾತಾಡ್ತಾ ಇದ್ದೆ ಎಕ್ ಸಿ ಬಗ್ಗೆ ಯಾವ ಎಕ್ ಸಿ ಎಮ್ ಅವರು ಎಕ್ಸ್ ಸಿ ಓ ಎಕ್ ಸಿ ಎಂ ಯು ಅಯ್ಯ ಬೊಮ್ಮಾಯಿ ನೀವು ನೀವ ಅದು ನೀವ ಅಯ್ಯೋ ದೇವ್ರೆ ಕರ್ನಾಟಕ ಪೂರ್ತಿ ಕೇಳ್ತಾ ಇದ್ದಾರೆ ನನ್ನ ನಿನ್ನೆ ಬಿದ್ದಿದೆ ಹೇಳ್ರಿ ಯಾರಾಗ ಸಿಎಂ ಅಂತ ನೋಡಿ ಕರ್ನಾಟಕ ನಾನಂತೂ ಯಾರಿಗೂ ಹೇಳಿಲ್ಲ ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವ್ದದು ಆ ಐ ಟಿ ಸೆಲ್ ಅಂತ ಮಾಡಿದಾರೆ ಅಂದ್ರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ ಅಲ್ಲಿ ಒಂದು ಅವ್ರ ಪಿ ಎ ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ ಜಗದೀಶ್ ನನ್ನ ತ್ವೀಜ ಮಾಡ್ತಾ ಇದ್ದಾರೆ ಯಾರು ಸಿಎಂ ಅಂತ നാ ബു ഇല്ലേളില്ല ബൊമ്മായി കംപ്ലേറ്റ് കൊണ്ടിരം ബൈ ലവ് യു ബമായ് ബൊമ്മായ് ബൊമായ് ഐ ലവ് യു ബോമായ് ബൊമായ ബമ്ായി ഐ ലവ് യു ബോമ യു ബോമൈ ഐ ലവ് യു ബോമൈ ഐ ലവ് യു ഐ ല